ಅವನ್ ಯಾವ ಅಯೋಗ್ಯ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕ್ಸ್ಕೊಂಡ್ ಬಂದಂತ ಅವನ ಅರ್ಜಿನ ಇಟ್ಕೊಂಡು ನೋಟಿಸ್ ಕೊಡ್ತೀಯಲ್ಲಪ್ಪ ಇಪ್ಪತ್ನಾಕ್ ಗಂಟೆ ಒಳಗೆ ನೀನು ರಾಜ್ಯಪಾಲರ ಆಗೋದಕ್ಕೆ ನಾವು ಹೇಳಕ್ತ ಎಂಟು ತಿಂಗಳಾಯ್ತು ರೀ ಕುಮಾರಸ್ವಾಮಿ ಇದು ಎಂಟು ತಿಂಗಳಾಯ್ತು ಚಾರ್ಜ್ ಶೀಟ್ ಯಾರು ಲೋಕಾಯುಕ್ತ ತನಿಖೆ ಮುಗ್ದೋಗಿದೆ ಲೋಕಾಯುಕ್ತ ತನಿಖೆ ಮುಗ್ದೋಗಿರೋದನ್ನ ಚಾರ್ಜ್ ಶೀಟ್ ಫೈಲ್ ಮಾಡೋಕ್ಕೆ ಪರ್ಮಿಷನ್ ಕೊಡಿ ಅಂದ್ರೆ ಟಿಕ್ಕ ಕಂಡು ಕೂತಿದ್ಯಲ್ಲಪ್ಪ ಪಾನ್ ಇಂಡಸ್ಟ್ರಿಯಲಿಸ್ಟ್ ನಿರಾಣೆ ಅವನು ನೂರೆಂಟು ಕಣ ಬಿದ್ದೈತೆ ಇನ್ನೊಬ್ಳು ಶಶಿಕಲಾ ಚೊಲ್ಲ ನೀನು ಅವ್ರ ವಿಚಾರದಲ್ಲಿ ಚೋಲ್ ಸಲ್ಸ್ಕೊಂಡು ಕೂತಿದ್ದೀರಲ್ಲಪ್ಪ ಘನತಾವತ್ತ ರಾಜ್ಯಪಾಲರೇ ನಿಮಗೆ ನಿಜವಾಗೂ ಸ್ಪಷ್ಟತೆ ಆಡಳಿತದಲ್ಲಿ ಇದ್ದಿದ್ದಾದ್ರೆ ಸಾಂವಿಧಾನಕ್ಕ ಪೀಠವನ್ನು ಅಂತ ತಾಕತ್ತು ನಿಮ್ಗಿದ್ರೆ ನಾವು ಬಹಿರಂಗ ಸವಾಲನ್ನು ಕೊಡ್ತೀವಿ ಸಿದ್ದರಾಮಯ್ಯ ಅವ್ರಿಗೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ನೋಟಿಸ್ ಕೊಟ್ಟಲ್ಲ ನೀನು ಕೊಡಪ್ಪ ನೀನು ಅವ್ರಿಗೆ ತಿಂಗಳಾರು ಗಂಟಲೆ ತಗೊಂಡಿದ್ದೀವಿ ಈಗಲಾರು ಕೂಡ ನೋಡೋಣ ನಮ್ ಸಿದ್ದರಾಮಯ್ಯವರು ಒಂದೇ ಒಂದ್ ತಪ್ಪು ಮಾಡಿದ್ರೆ ಅವ್ರಿಗಷ್ಟೇ ಅಲ್ಲ ನಮಗೂ ಸೇರಿ ಶಿಕ್ಷಕರು ನಾವು ಕಾಂಗ್ರೆಸ್ಗಳು ಈ ರಾಜ್ಯದಲ್ಲಿ ಹೇಳಿಕಾಗಿ ನಾವು ಕೂತಿಲ್ಲ ಮೂವತ್ತೊಂಬತ್ತು ಸೀಟ್ ಗೆದ್ಬಿಟ್ಟು ಈಗ ಹತ್ತೊಂಬತ್ತು ಡಿ ಕೆ ಶಿವಕುಮಾರ್ ಮಾಡಿದ್ರಲ್ಲ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಸೀಟ್ ಗೆಲ್ಸೋದಿಕ್ಕೆ ಒಟ್ಟಿ ಪಟ್ಕೊಂಡು ಓಡೋ ಗುಡ್ಗುಡು ಅಂತ ಮೋದಿ ಹತ್ರ ಕಾಲ್ ಕಟ್ಕೊಂಡು ಗಾಗರ್ ಸೇರ್ಕೊಂಡಿರ್ತಕ್ಕಂಥ ಕುಮಾರಸ್ವಾಮಿ ನಿನಗೆ ನಿನ್ನಂತವ್ರಿಗೆ ಸಿದ್ದರಾಮಯ್ಯ ಒಂದು ಅಲುಗರಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನೆಲ್ಲ ನಿಮ್ಮ ಮೋದಿ ನಿಮ್ಮ ಅಮಿತ್ ಶಾ ಹೇಳಿದ್ದಾರೆ ರಾಜಕಾರಣ ಮಾಡ್ತಿರೋದು ನಮ್ಮ ನಾಯಕ ರಾಹುಲ್ ಗಾಂಧಿಗೆ ಸ್ವಾತಂತ್ರ್ಯ ದಿನಾಚರಣೆ ದಿನ ಬೇಕು ಅಂತ ದುರುದ್ದೇಶದ ನೀನೇನು ಎಷ್ಟೇ ಇಲ್ಲ ಇರಬೇಕು ಕುರ್ಸ್ತಪ್ಪ ರಾಷ್ಟ್ರದ ವಿರೋಧ ಪಕ್ಷದ ನಾಯಕನಿಗೆ ಕೊಡ್ತಕ್ಕಂಥ ಗೌರವನ ನಿಮ್ದು ನಿಮ್ಮ ಆಡಳಿತ ನೋಡಿದ್ರೆ ಎಲ್ರಿಗೂ ಅರ್ಥ ಆಗುತ್ತೆ ನಿಮ್ಮಲ್ಲಿ ಎಲ್ಲಿದ್ರು ವಂಚನೆ ದ್ರೋಹ ಮೋಸ ಸ್ವಜನ ಪಕ್ಷಪಾತ